ಹಲೋ ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಚೇತನ. ಇವತ್ತು ನಮ್ಮ ಥರನೇ ಬರಗಾಲ ಹಿಡ್ದೋರಿಗೋಸ್ಕರ ಒಂದು ವೀಡಿಯೋ ಮಾಡ್ತಾಯಿದ್ದೀನಿ. It means ನಾನು ಬರಗಾಲನೇ, <laughs> ನನಗೂ ತುಂಬ ಬರಗಾಲ ಜಾಸ್ತಿ. ಏನಾದರೂ ಮನೆಯಲ್ಲೇ ಸುಮ್ಮನೆ ಕೂತಿದ್ರೆ ಏನಾದ್ರು ಮಾಡ್ಕೊ ತಿನ್ನಬೇಕಂತ ಆಸೆ ಆಗ್ತಾ ಇರುತ್ತೆ. ಮತ್ತು ಕೆಲವೊಮ್ಮೆ ಸೋಮಾರಿತನ ಬರುತ್ತೆ, ಅಯ್ಯೋ ಯಾರು ಮಾಡ್ತಾರೆ, ಯಾರು ಮಾಡಿಕೊಟ್ರೆ ತಿನ್ನೋಣ ನನಗೆ, ಯಾಕಂದರೆ ತುಂಬ ಟೈಮ್ ಹಿಡಿಯುತ್ತಲ್ಲ ಮಾಡೋಕ್ಕೆ, ಅದಕ್ಕೆ. ಆದರೆ ಈ ರೆಸಿಪಿ ಮಾತ್ರ 10 ನಿಮಿಷದಲ್ಲಾಗೋ ರೆಸಿಪಿ. ಏನಪ್ಪ ಅಂದರೆ, ಫಸ್ಟು ಶಾವಿಗೆನ ಹುರ್ಕೊಂಡು ಅದು ಹುರಿದಾದ್ಮೇಲೆ ನೀರು ಹಾಕಿ, ಅದಕ್ಕೆ ಸ್ವಲ್ಪ ಕಾಯಿ ಹಾಕಿ, ಮೇಲೆ ಸ್ವಲ್ಪ ಉಪ್ಪು ಹಾಕಿ, ನಂತರ ಸ್ವಲ್ಪ ಸಕ್ಕರೆ ಉದುರಿಸಿ ಅದನ್ನೊಂದು 5 ನಿಮಿಷ 6 ನಿಮಿಷ ಬೇಯಿಸ್ಬಿಟ್ರೆ ಸಖತ್ತಾಗಿರೋ ತಿಂಡಿ ರೆಡಿ ಆಗುತ್ತೆ. ನಾನು ಮಾತ್ರ ನನಗೆ ತುಂಬ ಟೈಮ್ ನೆನಪಾಗಿ ಏನಾದ್ರು ತಿನ್ನಬೇಕು ಅಂತ ಬಾಯಿ ರುಚಿ ಬಂದಾವಾಗೆಲ್ಲ ಇದನ್ನೇ ಮಾಡ್ಕೊ ತಿಂತೀನಿ. ನೀವು ಒಂದು ಸಲ ಟ್ರೈ ಮಾಡಿ, ಚೆನ್ನಾಗಿರುತ್ತೆ. ನನಗೇನೋ ಇಷ್ಟ ಆಯ್ತಪ್ಪ. ನೀವು ಒಂದು ಸಲ ಟ್ರೈ ಮಾಡಿ ನೋಡಿ, ಗೊತ್ತಾಗುತ್ತೆ ಹೇಗಿರುತ್ತೆ ಅಂತ. ಇದೇ ಥರ ನಾನು ಮಾಡೋ ರೆಸಿಪಿನ ನಿಮಗೆ ತೋರಿಸ್ತಾ ಇರ್ತೀನಿ. ನಮ್ಮ ಚಾನಲ್ನ ಯಾರು ಹೊಸದಾಗಿ ನೋಡ್ತಾ ಇದ್ದರೆ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಫೈನಲ್ ಟಚ್ ಹೀಗೆ ಬಂದಿದೆ ನೋಡಿ, ನನಗೇನೋ ಸಖತ್ ಇಷ್ಟ. ನೀವು ಒಂದ್ಸಲ ಟ್ರೈ ಮಾಡಿ, ನನಗೆ ಕಮೆಂಟ್ ಮಾಡಿ ಹೇಗಿದೆ ಅಂತ. Thank you.